ಗುಲಾಬಿ ಹೂ ಹೂಗಳ ರಾಣಿ ಎಂದೇ ಪ್ರಸಿದ್ಧಿ. ಗುಲಾಬಿ ಹೂವಿನ ಬಗ್ಗೆ ಒಂದಿಷ್ಟು ಮಾಹಿತಿ ನಿಮಗಾಗಿ. ಗುಲಾಬಿ ಪ್ರೀತಿಯ ಸಂಕೇತ ಅಂತ ಹೇಳ್ತಾರೆ. ಆದರೆ ಅದೇ ಗುಲಾಬಿ ಬಗ್ಗೆ ನಮಗೆಷ್ಟು ಗೊತ್ತು? ಅಬ್ಬಬ್ಬ ಅಂದರೆ ಗುಲಾಬಿಯ ನಾಲ್ಕಾರು ಜಾತಿ ಬಗ್ಗೆ ಗೊತ್ತಿರಬಹುದು. ಆದರೆ ಗುಲಾಬಿಯಲ್ಲಿ 150 ಜಾತಿ ಹೂಗಳಿವೆ. ಗುಲಾಬಿ ಹೂ ಕುರಿತು ಒಂದಿಷ್ಟು ಮಾಹಿತಿ ತಿಳಿಯೋಣ ಬನ್ನಿ. ಗುಲಾಬಿ ಅತ್ಯಂತ ಪ್ರಾಚೀನ ಹೂಗಳಲ್ಲಿ ಒಂದು. ಗುಲಾಬಿ 1000 ವರ್ಷಗಳಷ್ಟು ತುಂಬ ಹಳೆಯದು. ಇಂತಹ ಗುಲಾಬಿಯನ್ನು ಸಾಹಿತ್ಯ ಮತ್ತು ಸಂಗೀತದಲ್ಲಿ ತುಂಬ ಸ್ವಾರಸ್ಯವಾಗಿ ವರ್ಣನೆ ಮಾಡಿದ್ದಾರೆ. ಗುಲಾಬಿಗಳು ತಿನ್ನಲು ಯೋಗ್ಯ, ಉತ್ತಮ. ಹೂಗಳು ಕೇವಲ ಅಂದಕ್ಕೋಸ್ಕರ ಅಂತ ತಿಳಿದಿದ್ರೆ ಅದು ತಪ್ಪು. ಯಾಕೆಂದರೆ ಗುಲಾಬಿ ಅಡುಗೆ ಮನೆಗೂ ಕಾಲಿಕ್ಕಿದೆ. ಅಂದರೆ ಗುಲಾಬಿ ದಳಗಳು ತಿನ್ನಲು ಯೋಗ್ಯ. ಹಾಗೆ ರೋಸ್ ವಾಟರ್ನ ಜೆಲ್ಲಿಗಳಲ್ಲಿ ಮತ್ತು ಜಾಮ್ಗಳಲ್ಲಿ ಬಳಸುವರು. ಇನ್ನು ಭಾರತೀಯ ಮತ್ತು ಚೈನೀಸ್ ಆಹಾರಗಳಲ್ಲಿ ಸುವಾಸನೆಯಾಗಿ ಬಳಸಲಾಗುತ್ತೆ ಗುಲಾಬಿ ಹೂವನ್ನು. ಗುಲಾಬಿಯ ಸುಗಂಧ ಎಣ್ಣೆ. ಗುಲಾಬಿ ಹೂಗಳಲ್ಲಿ ವಿಶೇಷವಾದ ಎಣ್ಣೆ ಅಂಶ ಇದೆ. ಹೀಗಾಗಿ ಇದರ ಸುವಾಸನೆ ಎಲ್ಲರಿಗಿಷ್ಟವಾಗುತ್ತೆ. ಹಾಗಾಗಿ ಮಹಿಳೆಯರ ಸುಗಂಧ ದ್ರವ್ಯಗಳಲ್ಲಿ ಇದರ ಬಳಕೆ ಹೆಚ್ಚು. ಪ್ರತಿ 2000 ಗುಲಾಬಿ ಹೂಗಳಿಂದ ಕೇವಲ 1 ಗ್ರಾಂನಷ್ಟು ಎಣ್ಣೆಯನ್ನು ಉತ್ಪಾದನೆ ಮಾಡಲಾಗುತ್ತದೆ.
ಗುಲಾಬಿ ಹೂ ವಿಭಿನ್ನ ಬಣ್ಣ, ವಿಭಿನ್ನ ಅರ್ಥ ಹೊಂದಿದೆ. ಗುಲಾಬಿಗಳಲ್ಲಿ 10ಕ್ಕೂ ಹೆಚ್ಚು ವಿಭಿನ್ನ ಬಣ್ಣಗಳಿವೆ. ಅದೇ ಥರ ವಿಭಿನ್ನ ಅರ್ಥ ಕೂಡ ಹೊಂದಿವೆ. ಕೆಂಪು ಗುಲಾಬಿ ಪ್ರೀತಿ ಮತ್ತು ಪ್ರಣಯದ ಸಂಕೇತ ಪ್ರತಿನಿಧಿಸಿದರೆ, ಹಳದಿ ಗುಲಾಬಿ ಸ್ನೇಹ ಮತ್ತು ಉಲ್ಲಾಸದ ಸಂಕೇತವನ್ನು ಪ್ರತಿನಿಧಿಸುತ್ತದೆ. ಇನ್ನು ಬಿಳಿ ಗುಲಾಬಿ ಸಹಾನುಭೂತಿಯನ್ನು ಪ್ರತಿನಿಧಿಸುತ್ತೆ. ಅದಕ್ಕೆ ಅಂತ್ಯ ಸಂಸ್ಕಾರಗಳಲ್ಲಿ ಈ ಹೂವನ್ನ ಬಳಸುವರು. ಗುಲಾಬಿಯನ್ನು ರಾಷ್ಟ್ರೀಯ ಹೂವಾಗಿ ಘೋಷಣೆ. 1986ರಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ರೊನಾಲ್ಡ್ ರೇಗನ್ ಗುಲಾಬಿಯನ್ನು ಅಮೆರಿಕದ ರಾಷ್ಟ್ರೀಯ ಹೂವಾಗಿ ಘೋಷಣೆ ಮಾಡಿದರು. ಹೀಗೆ ಕೆಲವೊಂದು ರಾಜ್ಯಗಳು ವಾಷಿಂಗ್ಟನ್, ಜಾರ್ಜಿಯಾ, ನ್ಯೂಯಾರ್ಕ್ ಗುಲಾಬಿ ಹೂವನ್ನು ತಮ್ಮ ರಾಜ್ಯದ ಸಂಕೇತವಾಗಿ ಮಾಡಿದರು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.